ಎರಡು ಸಾವಿರದ ಹದಿನಾರರ ಜುಲೈ ಇಪ್ಪತ್ತೆರಡರಂದು ಸೇನಾ ಕರ್ತವ್ಯದ ನಿಮಿತ್ತ ಚೆನ್ನೈಯ ತಾಂಬರಂ ವಾಯುನೆಲೆಯಿಂದ ಅಂಡಮಾನ್ ಫೋರ್ಟ್ ಬ್ಲೇರ್ಗೆ ಪ್ರಯಾಣ ಬೆಳೆಸಿದ್ದ ಭಾರತೀಯ ವಾಯುಸೇನೆಯ ಎಎನ್ ಥರ್ಟಿ ಟೂ ವಿಮಾನವು ಬಂಗಾಳ ಕೊಲ್ಲಿಯಲ್ಲಿ ನಿಗೂಢವಾಗಿ ನಾಪತ್ತೆಯಾಗಿದ್ದು, ಬೆಳ್ತಂಗಡಿ ತಾಲೂಕಿನ ಗುರುವಾಯನಕೆರೆಯ ಯೋಧ ಏಕನಾಥ್ ಶೆಟ್ಟಿ ಸೇರಿದಂತೆ ಒಟ್ಟು ಇಪ್ಪತ್ತೊಂಬತ್ತು ಸೈನಿಕರು ಕಣ್ಮರೆಯಾಗಿದ್ದರು. ನಾಪತ್ತೆಯಾದ ವಿಮಾನದ ಪತ್ತೆಗಾಗಿ ಭಾರತ ಸರ್ಕಾರವು ಶತ ಪ್ರಯತ್ನ ನಡೆಸಿದರೂ ಯಾವುದೇ ಪ್ರಯೋಜನವಾಗಿರಲಿಲ್ಲ. ಇದೀಗ ಬರೋಬ್ಬರಿ ಎಂಟು ವರ್ಷಗಳ ಬಳಿಕ ಎಎನ್ ತರ್ಟಿ ಟೂ ವಿಮಾನದ ಕುರುಹುಗಳು ಪತ್ತೆಯಾಗಿದೆ ಎಂದು ಜನವರಿ ಹನ್ನೆರಡರಂದು ರಕ್ಷಣಾ ಇಲಾಖೆಯು ಭಾರತ ಸರ್ಕಾರದ ಅಧಿಕೃತ ವೆಬ್ಸೈಟ್ ಪಿಐಬಿಯಲ್ಲಿ ಪ್ರಕಟಣೆಯನ್ನ ಹೊರಡಿಸಿದೆ. ಇಲಾಖೆಯ ಮಾಹಿತಿ ಪ್ರಕಾರ ಭೂವಿಜ್ಞಾನ ಸಚಿವಾಲಯದ ಅಧೀನದಲ್ಲಿ ಕಾರ್ಯನಿರ್ವಹಿಸುತ್ತಿರುವ National Institute of Ocean Technology ಸಂಸ್ಥೆಯು ಇತ್ತೀಚೆಗೆ ಎಎನ್ ತರ್ಟಿ ಟೂ ವಿಮಾನ ಕಾಣೆಯಾದ ಕೊನೆಯ ಸ್ಥಳದಲ್ಲಿ ಅತ್ಯಾಧುನಿಕ ಸಲಕರಣೆಗಳನ್ನು ಹೊಂದಿರುವ ಆಳವಾದ ಸಮುದ್ರ ಪರಿಶೋಧನೆಯ ಸಾಮರ್ಥ್ಯದ ವಾಹನವನ್ನ ಬಳಸಿ ಮೂರು ಸಾವಿರದ ನಾಲ್ಕುನೂರು ಮೀಟರ್ ಆಳದಲ್ಲಿ ಹುಡುಕಾಟವನ್ನ ನಡೆಸಿದ ಸಂದರ್ಭ ಹೈ ರೆಸಲ್ಯೂಷನ್ ಕ್ಯಾಮೆರಾದಲ್ಲಿ ಸೆರೆಯಾದ ಚಿತ್ರಗಳ ಆಧಾರದಲ್ಲಿ ಚೆನ್ನೈ ಕರಾವಳಿಯಿಂದ ಸರಿಸುಮಾರು ನೂರ ನಲವತ್ತು ನಾಟಿಕಲ್ ಮೈಲುಗಳಷ್ಟು, ಅಂದರೆ ಸುಮಾರು ಮುನ್ನೂರ ಹತ್ತು ಕಿಲೋಮೀಟರ್ ದೂರದ ಸಮುದ್ರದ ತಳದಲ್ಲಿ ಅಪಘಾತಕ್ಕೀಡಾದ ವಿಮಾನದ ಅವಶೇಷಗಳು ಇರುವುದು ಕಂಡುಬಂದಿದೆ. ಈ ಚಿತ್ರಗಳನ್ನ ಕೂಲಂಕುಷವಾಗಿ ಪರಿಶೀಲಿಸಿದಾಗ ಇದು ಎಎನ್ ತರ್ಟಿ ಟೂ ವಿಮಾನಕ್ಕೆ ಹೋಲಿಕೆಯಾಗಿದ್ದು, ಈ ಪ್ರದೇಶದಲ್ಲಿ ಇತರ ಯಾವುದೇ ವಿಮಾನಗಳು ಅಪಘಾತಕ್ಕೀಡಾದ ದಾಖಲೆಗಳು ಇಲ್ಲದ ಕಾರಣ ಈ ಅವಶೇಷವು ಎರಡ್ ಸಾವಿರದ ಹದಿನಾರರಲ್ಲಿ ಅಪಘಾತಕ್ಕೀಡಾದ ಎಎನ್ ತರ್ಟಿ ಟೂ ಸೇನಾ ವಿಮಾನಕ್ಕೆ ಸೇರಿದ್ದೆಂದು ಅಂದಾಜಿಸಲಾಗಿದೆ. ಈ ವಿಚಾರದ ಕುರಿತು ನಮ್ಮೂರ ಸುದ್ದಿ ವಾಹಿನಿಯು ನಾಪತ್ತೆಯಾದ ವಿಮಾನದಲ್ಲಿದ್ದ ಬೆಳ್ತಂಗಡಿ ತಾಲೂಕಿನ ಗುರುವಾಯನಕೆರೆಯ ಯೋಧ ಏಕನಾಥ್ ಶೆಟ್ಟಿಯವರ ಮನೆಗೆ ಭೇಟಿ ನೀಡಿ ಅವರ ಪತ್ನಿ ಜಯಂತಿ ಶೆಟ್ಟಿಯವರನ್ನ ಮಾತನಾಡಿಸಿದ್ದು, ಅವರು ಈ ಬಗ್ಗೆ ಮಾಹಿತಿಯನ್ನ ಹಂಚಿಕೊಂಡಿದ್ದಾರೆ.
ನನ್ನ ಪತಿ ಏಕನಾಥ್ ಶೆಟ್ಟಿಯವರು ಸಾವಿರದ ಒಂಬೈನೂರ ಎಂಬತ್ತೈದರಿಂದ ಎರಡು ಸಾವಿರದ ಹದಿನಾರವರೆಗೆ ಸುಮಾರು ಮೂವತ್ತೊಂದು ವರ್ಷಗಳ ಕಾಲ ಸೇನೆಯಲ್ಲಿ, ಭೂಸೇನೆಯಲ್ಲಿ ಸೇವೆಯನ್ನು ಸಲ್ಲಿಸಿದವರು. ಶ್ರೀಲಂಕಾ ಹಲವು ಕಡೆಗಳಲ್ಲಿ ಕಾರ್ಗಿಲ್ ವಿಜಯ್ ಆಪರೇಷನ್ ಪದಕವನ್ನು ಕೂಡ ಪಡ್ಕೊಂಡವರು. ಛತ್ತೀಸ್ಗಢ, ಡೆಲ್ಲಿ, ಕಾನ್ಪುರ, ಗೋವಾ ಹೀಗೆ ಹಲವು ಕಡೆಗಳಲ್ಲಿ ಸುಮಾರು ಮೂವತ್ತೊಂದು ವರ್ಷಗಳ ಕಾಲ ಸೇವೆಯನ್ನು ಮಾಡಿದ್ದಾರೆ ಅವರು. ಎರಡು ಸಾವಿರದ ಹದಿನಾರು ಜುಲೈ ಇಪ್ಪತ್ತೆರಡರಂದು ನಾನು ಸ್ಕೂಲಲ್ಲಿ ಇರಬೇಕಾದ್ರೆ ಒಂದು ಫೋನ್ ಕಾಲ್ ಬಂತು, ಹೀಗೆ ಹೀಗೆ ಅಂಡಮಾನಿಂದ ಅಂಡಮಾನಿಗೆ ಹೊರಡಬೇಕಾದಂಥ ಚೆನ್ನೈಯಿಂದ ಹೊರಟಂಥ ವಿಮಾನ ಏನು ಕಣ್ಮರೆಯಾಗಿದೆ ಅಂತೇಳಿ, ನಿಗೂಢವಾಗಿ ಕಣ್ಮರೆಯಾಗಿದೆ, ಆದರೆ ಏನೋ ಪ್ರಾಬ್ಲಮ್ ಇಲ್ಲ, ನಾವು ಸರ್ಚ್ ಮಾಡ್ತಾ ಇದ್ದೇವೆ, ಇನ್ನೇನು ಮಾಹಿತಿ ನಿಮಗೆ ತಿಳಿಸ್ತೇವೆ, ಏನು ಟೆನ್ಷನ್ ಮಾಡ್ಕೊಳ್ಬೇಡಿ ಅಂತ ಹೇಳಿ ನನಗೆ ಮಾಹಿತಿ ಶಾಲೆಯಲ್ಲಿರುವಾಗ ಬಂತು. ಸೇನೆಯ ಸೇನೆಯ ನಿಯಮದ ಹಾಗೆ ಸೊ ಕಣ್ಮರೆಯಾಗಿ ತೊಂಬತ್ತು ದಿನಗಳವರೆಗೆ ಏನು ಮಾಹಿತಿ ಸಿಗಲಿಲ್ಲ ಅಂತ ಹೇಳಿದರೆ ಅದನ್ನು ಮನೆಯವರಿಗೆ ಆ ಸಮವಸ್ತ್ರವನ್ನು, ಸೇನೆಯ ಸಮವಸ್ತ್ರವನ್ನು ತಲುಪಿಸುವುದು ಅಂತ ಹೇಳಿ ಅವರ ನಿಯಮದ ಪ್ರಕಾರ ಒಂದು ತೊಂಬತ್ತು ದಿನ ಆದಾಗ ಮನೆಗೆ ಅವರ ನಿಯಮದ ಹಾಗೆ ತಂದು ಒಪ್ಪಿಸಿದರು ನಮಗೆ ಸಮವಸ್ತ್ರವನ್ನು.
ಹೇಗೆಲ್ಲ
ಈಗ ಎಂಟು ವರ್ಷದವರೆಗೆ ನಮಗೆ ನಮ್ಮ ಒಂದು ಗ್ರೂಪ್ ಮಾಡಿದರು ಆವಾಗಲೇ. ಆ ಸೇ ಫ್ಲೈಟಲ್ಲಿ ಎ ಎನ್ ತರ್ಟಿ ಟು ಫ್ಲೈಟಲ್ಲಿ ಇಪ್ಪತ್ತೊಂಬತ್ತು ಮಂದಿ ಸೈನಿಕರು ಪ್ರಯಾಣ ಮಾಡ್ತಾಯಿದ್ರು. ಅದರಲ್ಲಿ ನನ್ನ ಪತಿ ಏಕನಾಥ್ ಶೆಟ್ಟಿಯವರು ಕರ್ನಾಟಕದ ದಕ್ಷಿಣ ಕನ್ನಡದವರು ಒಬ್ಬರೇ ಇದ್ದವರು. ಹಾಗಾಗಿ ಆ ಆ ಎಲ್ಲ ಫ್ಯಾಮಿಲಿಯವರ ಒಂದು ಇಪ್ಪತ್ತೊಂಬತ್ತು ಮಂದಿಯವರ ಒಂದು ಗ್ರೂಪನ್ನು ಮಾಡಿದರು. I F N O A N thirty two ಅಂತೇಳಿ ಆ ಫ್ಯಾಮಿಲಿಯವರ ಗ್ರೂಪನ್ನೆಲ್ಲ ಮಾಡಿದರು. ಹಾಗೆ ದಿಢೀರ್ ನಿನ್ನೆ ಸಂಜೆ ಆದಾಗ ಆ ಗ್ರೂಪಿಗೆ ಒಂದು ಟ್ವಿಟರ್ ಮಾಡಿದರು, ಹೀಗೀಗಾಗಿದೆ, ಆ ವಿಮಾನದ ಅವಶೇಷಗಳು ಪತ್ತೆ ಆಗಿದೆ ಅಂತ ಹೇಳ್ಕೊಂಡು. ನಮಗೆ ಅಧಿಕೃತ ಮಾಹಿತಿ ಯಾವುದು ಸೇನೆಯಿಂದ ಈ ತನಕ ಬಂದಿಲ್ಲ. ಇನ್ನು ಇನ್ನು ಇವತ್ತೇನೋ ಪ್ರೊಸೆಸ್ ಮುಂದುವರಿಸ್ತಾರೇನೋ ಗೊತ್ತಿಲ್ಲ, ಆದರೆ ನಿನ್ನೆ ತನಕ ಏನು ನಮಗೆ ಮಾಹಿತಿ ಇಲ್ಲ. ಟ್ವಿಟರ್ ಏನೋ ಮೆಸೇಜ್ ಗ್ರೂಪಿಗೆ ಬಂದಿತ್ತು, ಹಾಗಾಗಿ ಅದೀಗ ಎಲ್ಲ ಮಾಡಿ ಮೀಡಿಯಾಗಳಲ್ಲಿ ವೈರಲ್ ಆಗ್ತಾ ಇದೆ ಅದು. ಇಲ್ಲ, ನಮಗೆ ಅಧಿಕೃತ ಮಾಹಿತಿ ಆ ಟ್ವಿಟರಲ್ಲಿ ನೋಡಿದ್ದು ಗೊತ್ತಾಯ್ತಷ್ಟೇ. ಅದರ ಅವಶೇಷಗಳು ಅಂತ ಹೇಳಿದ್ರೆ ಈಗಲೂ ಕೂಡ ಶೋಧ ಕಾರ್ಯ ಆಗ್ತಾನೆ ಇತ್ತಂತೆ ಈ ತನಕ, ಅದು ಹಾಗೆ ಬಿಡುವ ಹಾಗಿಲ್ಲ. ಹಾಗಾಗಿ ಅದ್ರ ಏನೋ ಅದರ ಫೋಟೋಗ್ರಫಿಯಲ್ಲಿ ಇದು ಎ ಎನ್ ತರ್ಟಿ ಟೂ ಮತ್ತು ಇದು ಆ ಫ್ಲೈಟ್ ಏನೋ ಹೊಂದಾಣಿಕೆ ಆಗ್ತದೆ ಎಂಬುದಾಗಿ ಟ್ವಿಟರಲ್ಲಿ ಹಾಕಿದ್ದಾರೆ ಮಾಹಿತಿ. ಮತ್ತು ಯಾವ ಏನು ನಿಗದಿತ ನಮಗೆ ಮಾಹಿತಿ ಇಲ್ಲ. ಆರ್ಮಿಯ ಬಗ್ಗೆ ನಾನು ತುಂಬ ಹೆಮ್ಮೆ ಅನ್ನಿಸ್ತಾ ಇದೆ. ಅಂದರೆ ಈಗಲೂ ಕೂಡ ನಮ್ಮ ಜೊತೆ ಆ ಒಂದು ಗ್ರೂಪು ಸಂಪರ್ಕದಲ್ಲಿ ಇದೆ, ನಮಗೆ ಆಗಾಗ ಮಾಹಿತಿ ಕೊಡ್ತಾ ಇದೆ. ಅಂದರೆ ಎಷ್ಟು ಎಂಟು ವರ್ಷ ಆದರೂ ಕೂಡ ಶೋಧ ಕಾರ್ಯವನ್ನು ಇನ್ನೂ ಅವರು ಮುಂದುವರಿಸಿದ್ದಾರೆ. ಏನಾದರೂ ಒಂದು ಇದಕ್ಕೆ ಮಾಹಿತಿಯನ್ನು ನಮಗೆ ಕೊಡಬೇಕು ಅಂತ ಹೇಳ್ಕೊಂಡು ಅವರ ಈ ಒಂದು ಕಾರ್ಯಾಚರಣೆಗೆ ನಿಜಕ್ಕೂ ನಮಗೆ ಹೆಮ್ಮೆ ಅನ್ನಿಸ್ತಾ ಇದೆ. ನಿಜಕ್ಕೂ ಅದರ ಬಗ್ಗೆ ನಾನು ಅಪ್ರಿಷಿಯೇಟ್ ಮಾಡ್ತೇನೆ. ಎಂಟು ವರ್ಷಗಳ ಕಾಲ ನಾವು ಏನೋ ಒಂದು ನಿರೀಕ್ಷೆಯಲ್ಲೇ ಇದ್ವಿ, ಅವರು ಬರ್ಬೋದು ಬರ್ಬೋದು ಎನ್ನುವಂಥ ಒಂದು ಆಶಾಭಾವನೆ ನಮ್ಮಲ್ಲಿ ಇತ್ತು, ಈಗಲೂ ಇದೆ.
ಇನ್ನೊಂದು ಅಷ್ಟು ಕಷ್ಟ
ನಮ್ಗೆ ನಿಖರವಾದ ಮಾಹಿತಿ ಯಾವುದು ಈ ತನಕ ಬಂದಿಲ್ಲ. ಈಗಲೂ ಆ ಒಂದು ಆಶಾವಾದ ನನ್ನಲ್ಲಿ ಇದೆ. ಭರವಸೆ ಅಂದರೆ ಯಾವ ಒಂದು ನಿಖರವಾದ ಮಾಹಿತಿ ಇಲ್ಲದ ಕಾರಣ ಅದನ್ನು ನಂಬಲಿಕ್ಕೂ ಅಸಾಧ್ಯ ಅಂತ ಹೇ ಬಂದಿದೆ ಅಷ್ಟೇ ಹೊರತು, ಆದರೆ ನಿಖರವಾಗಿ ನಮಗೆ ಯಾವುದು ಅದರ ಬಗ್ಗೆ ಮಾಹಿತಿ ಇಲ್ಲದ ಕಾರಣ ಇನ್ನೂ ಏನೋ ಒಂದು ಆರ ಆಶಾವಾದ ಇದೆ ನಮ್ಮಲ್ಲಿ. ಬರಬಹುದು ಎನ್ನುವಂಥ ನಿರೀಕ್ಷೆಯಲ್ಲೇ ನಮ್ಮಿಂದ ದೂರ ಇದ್ರೂ ಕೂಡ ಅವ್ರು ಏನೋ ಕೆಲಸ ಮಾಡ್ತಾ ಇದ್ದಾರೆ, ಒಂದಲ್ಲ ಒಂದಿನ ಬರಬಹುದು ಎನ್ನುವಂಥ ಏನೋ ಒಂದು ಮನಸ್ಸಲ್ಲಿ ಆಸೆ ಇಟ್ಕೊಂಡಿದ್ದೇವೆ. ಒಂದು ನಿರೀಕ್ಷೆಯಿಂದಲೇ ಬದುಕ್ತಾ ಇದ್ದೇವೆ ನಾವು, ಜೀವನ ಕಳೀತಾ ಇದ್ದೇವೆ. ಆ ಹಾಗೆ ಆ ಇರ್ ಇದ್ದಾರೆ ಅಂತ ಹೇಳ್ಕೊಂಡು, ಅಂದರೆ ಯಾವುದೇ ನಿಖರ ಮಾಹಿತಿ ಅವರ ಬಗ್ಗೆ ಇಲ್ಲದ ಕಾರಣ ಆ ಒಂದು ಆಸೆ ನಮ್ಮ ಮನಸ್ಸಿನ ಒಂದು ಮೂಲೆಯಲ್ಲಿ ಇದ್ದೇ ಇದೆ.
ಎಲ್ಲಿ ಯಾವ ಕೆಲಸ ಮಾಡ್ತಿದ್ದಾರೆ
ಆ ನಿರೀಕ್ಷೆಯಲ್ಲೇ ಇದ್ದೇವೆ ನಾವು ಇನ್ನೂ ಕೂಡ.
ಆದರೆ
ಇನ್ನೇನು ಅಂತ ಪ್ರೊಸೆಸ್ ಅದರ ಮುಂದೆ ಏನು ಆರ್ಮಿಯ ಕಡೆಯಿಂದ ಏನು ಬರ್ತದೆ, ಏರ್ಫೋರ್ಸ್ ಕಡೆಯಿಂದ ಏನು ಅವರು ಹೇಳ್ತಾರೆ, ಅದರ ಹಾಗೆ ನಾವು ಮುಂದುವರಿಸಬೇಕು. ಎಂಟು ವರ್ಷ ಅಲ್ಲ, ಜೀವನ ಪೂರ್ತಿ ಅಂದರೆ ನಿಜಕ್ಕೂ ಒಂದು ಅವರ ಬಗ್ಗೆ ಹೆಮ್ಮೆ ಅನ್ನಿಸ್ತಾ ಇದೆ ನನಗೆ. ಅವರ ಪತ್ನಿಯಾಗಿದ್ದುಕೊಂಡು ಹೀಗೆ ಹೇಳಲಿಕ್ಕೆ ನಿಜಕ್ಕೂ ಹೆಮ್ಮೆ. ಒಂದು ಮೂವತ್ತೊಂದು ವರ್ಷಗಳ ಕಾಲ ಸೇವೆ ಮಾಡಿದಂಥ ಒಬ್ಬ ಯೋಧನ ಪತ್ನಿಯಾಗಿ ರಾಜ್ಯ ಪ್ರಶಸ್ತಿಯನ್ನು ಕೂಡ ಅವರು ಅವರು ಪಡ್ಕೊಂಡ್ರು. ಅಂದರೆ ಅವರ ಸೇವೆಯನ್ನು ಗುರುತಿಸಿ, ಅವರ ತ್ಯಾಗವನ್ನು ಗುರುತಿಸಿ ಅವರಿಗೆ ಬಹಳಷ್ಟು ಆ ಪ್ರೋತ್ಸಾಹ ಅವಾರ್ಡುಗಳು ಬಂತು. ರಾಜ್ಯ ಪ್ರಶಸ್ತಿ ಕೂಡ ಅವರಿಗೆ ಬಂದಿರುವಂಥದ್ದು ನಿಜಕ್ಕೂ ಒಂದು ಹೆಮ್ಮೆ ಅನ್ನಿಸ್ತಾ ಇದೆ. ಇದು ಬೇರೆ ಯಾವ ಕ್ಷೇತ್ರದಲ್ಲೂ ಕೂಡ ಇಂಥ ಒಂದು ಗೌರವ, ಒಂದು ಅಭಿಮಾನ ಸಿಗುವಂಥದ್ದು ಬಹಳ ಕಡಿಮೆ. ಒಬ್ಬ ಸೈನಿಕ ಅಂತ ಆದಮೇಲೆ ಅವರಿಗೆ ಸಿಗುವ ಗೌರವ, ಆ ಒಂದು ಸೆಲ್ಯೂಟ್, ಅದು ನಿಜಕ್ಕೂ ಒಂದು ವಿಶೇಷ. ಅದು ನಿಜಕ್ಕೂ ನನಗೆ ಹೆಮ್ಮೆ ಅನ್ನಿಸ್ತಾ ಇದೆ. ಹಾಗೆ ಮಕ್ಕಳು ಕೂಡ ಅವರ ಬಗ್ಗೆ ತುಂಬ ನಿರೀಕ್ಷೆಯಲ್ಲೇ ಇನ್ನೂ ಇದ್ದಾರೆ, ಏನೋ ಒಂದು ಆಸೆಯಲ್ಲಿ ಇದ್ದಾರೆ. ಪಪ್ಪ ದೂರ ಇದ್ದರೂ ಕೂಡ ನಮ್ಮ ಜೊತೆನೇ ಇದ್ದಾರೆ ಅಂತ ಹೇಳ್ಕೊಂಡು ಅವರ ಒಂದು ಸ್ಟ್ಯಾಚ್ಯೂ ಕೂಡ ನಾವು ಮನೆಯಲ್ಲಿ ಮಾಡಿದ್ದೇವೆ. ಅದು ಅವರು ಅದನ್ನು ನೋಡ್ಕೊಂಡಿದ್ದು ನಾವು ನಮ್ಮ ಜೊತೆ ಅವರು ಇದ್ದಾರೆ ಅಂತ ಹೇಳುವ ಎನ್ನುವಂಥ ಭಾವನೆ ಪ್ರತಿನಿತ್ಯ ಮನೆಯಿಂದ ಹೋಗುವಾಗ ಬರುವಾಗಲೂ ಅದನ್ನು ನೋಡಿಕೊಂಡು ಪ್ರತಿನಿತ್ಯ ನಮ್ಮ ಜೊತೆನೇ ಅವರು ಇದ್ದಾರೆ ಎನ್ನುವಂಥ ಒಂದು ಭಾವನೆ ನನಗೆ ನಮಗೆ ಬರ್ತಾ ಇದೆ. ಸೈನ್ಯಕ್ಕೆ ಸೇರುವವರ ಬಗ್ಗೆ ಹೇಳೋದಿದ್ರೆ ತುಂಬ ಅಭಿಮಾನ ಅನ್ನಿಸ್ತಾ ಇದೆ. ಸೈನ್ಯ ಅಂತ ಹೇಳಿದ ಮೇಲೆ ನಿಜಕ್ಕೂ ಸೈನ್ಯಕ್ಕೆ ಆ ಒಂದು ಸಿಗುವ ಗೌರವ ಬೇರೆ ಯಾವ ನಮ್ಮ ಜೀವನದಲ್ಲಿ ಯಾವ ಇದಕ್ಕೂ ಕೂಡ ಒಂದು ಆ ಗೌರವ ಸಿಗಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಯುವ ಇಂದಿನ ಯುವಕರು ಕೂಡ ಸೈನ್ಯಕ್ಕೆ ಸೇರಿ ದೇಶ ಸೇವೆ ಮಾಡುವ ಕೆಲಸಕ್ಕೆ ತಮ್ಮನ್ನು ತೊಡಗಿಸ್ಕೊಳ್ಳಿ ಅನ್ನುವಂಥ ಒಂದು ಸಂದೇಶವನ್ನು ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ನಮಗೆ ಇಂಥ ಒಂದು ತ್ಯಾಗವನ್ನು ಅವರು ದೇಶಕ್ಕೆ ಮಾಡಿದ್ರು ಕೂಡ ಜೀವನ ಪೂರ್ತಿ ಆ ಒಬ್ಬ ಯೋಧನ ಮನೆ, ಯೋಧನ ಪತ್ನಿ ಯೋಕನಾಥ್ ಶೆಟ್ಟಿ ಅವರು ಮೂವತ್ತೊಂದು ವರ್ಷ ಸೇವೆ ಮಾಡಿದ್ದ ಒಂದು ಸೇವೆನ ಯಾವತ್ತೂ ನಾವು ಉಳಿದ ನಮ್ಮ ಊರಿನವರು ಎಲ್ಲರೂ ಕೂಡ ಎಲ್ಲ ಕಡೆಯಿಂದ ಈಗ ನಿನ್ನೆ ಸಹ ಫೋನ್ ಕಾಲ್ ಬರಲಿಕ್ಕೆ ಶುರುವಾಗಿದೆ, ಏನಾಯಿತು, ಏನಾದರೂ ವಿಷಯ ಗೊತ್ತಾಯ್ತಾ ಅಂತ ಹೇಳ್ಕೊಂಡು. ಅಂದರೆ ಆ ಒಂದು ಹಾಗೆ ಅವರು ಮಿಸ್ಸಿಂಗ್ ಆದ ಸಂದರ್ಭದಲ್ಲಿ ಕೂಡ ತುಂಬ ಮಂದಿ ನಮಗೆ ಸ್ಪಂದಿಸಿದ್ದಾರೆ. ಅಧಿಕಾರಿ ವರ್ಗದವರು, ಮಿನಿಸ್ಟರ್ಸ್ಗಳು, ಹಾಗೆ ಎಲ್ಲ ಕಡೆಯಿಂದ ನಮಗೆ ತುಂಬ ಸ್ಪಂದನೆ ಸಿಕ್ಕಿದೆ. ಅದರ ಬಗ್ಗೆ ನಾನು ನಿಜಕ್ಕೂ ಹೆಮ್ಮೆ ಅನ್ನಿಸ್ತಾ ಇದೆ. ಹಾಗಾಗಿ ಯುವಕರು ಕೂಡ ಸೈನ್ಯಕ್ಕೆ ಸೇರಿ ದೇಶ ಸೇವೆಯ ಕಾರ್ಯದಲ್ಲಿ ತಮ್ಮನ್ನು ತೊಡಗಿಸ್ಕೊಳ್ಬೋದು. ಆ ಒಂದು ಯೋಗ ಭಾಗ್ಯ ಎಲ್ಲರಿಗೂ ಸಿಗೋದಿಲ್ಲ, ಅದು ಅದೆಲ್ಲರಿಗೂ ಕೂಡ ಅಂತ ಯುವಕರಿಗೆ ಅಂತ ಮನಸ್ಸು ಬರಲಿ ಎನ್ನುವಂಥ ಒಂದು ಸಂದೇಶವನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ.
ನೀವು ನಮ್ಮೂರಿನ ಇನ್ನಷ್ಟು ಹೊಸ ಸುದ್ದಿಗಳನ್ನ ವೀಕ್ಷಿಸಬೇಕೆ? ಹಾಗಾದ್ರೆ ಈಗಲೇ ನಮ್ಮೂರ ಸುದ್ದಿ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.